ಟಾಲಿವುಡ್ನ supreme hero megastar Chiranjeevi cinema ರಂಗದಲ್ಲಿ ಯಾವಾಗಲೂ ಚಿರಂಜೀವಿ ಆಗಿಯೇ ಉಳಿಯುವಂತೆ ಹೆಸರು ಮಾಡಿದವರು. ಅವರು ಚಿತ್ರರಂಗಕ್ಕೆ ಕಾಲಿಟ್ಟು ನಲವತ್ತು ವರ್ಷಗಳು ಕಳೆದರೂ ಇಂದಿಗೂ ತಮ್ಮ ಚಾರ್ಮ್ ಉಳಿಸಿಕೊಂಡಿದ್ದಾರೆ. ಈ ಮಧ್ಯೆ ಅವರ ಸಿನಿಮಾ ಬಗ್ಗೆ ಒಂದು ಕುತೂಹಲಕಾರಿ ಸಂಗತಿ ಹೊರಬಿದ್ದಿದೆ. ಚಿರಂಜೀವಿ ಸುಮಾರು ನೂರ ಅರವತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈ ಪೈಕಿ ಬಹುತೇಕ ಚಿತ್ರಗಳು ಹಿಟ್ ಆಗಿವೆ, ಕೆಲವು ಫ್ಲಾಪ್ ಆಗಿವೆ, ಕೆಲವು ಬ್ಲಾಕ್ ಬಾಸ್ಟರ್ ಸಿನಿಮಾಗಳಾಗಿ ಮಿಂಚಿವೆ. ಹೀಗೆ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡ ಚಿರಂಜೀವಿ ಇಂದಿಗೂ ಅಭಿಮಾನಿಗಳ ಆರಾಧ್ಯ ದೈವವಾಗಿದ್ದಾರೆ. ಅವರ ವಾರಸುದಾರರಾಗಿ ಇಂಡಸ್ಟ್ರಿಗೆ ಬಂದ ರಾಮ್ ಚರಣ್ ಕೂಡ ಅವರನ್ನ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ಬೆಳೆಯುತ್ತಿದ್ದಾರೆ. ಹಲವರು ಚಿರಂಜೀವಿ ಅವರನ್ನೇ ನಟನೆಯ ಗುರುವಾಗಿ ಸ್ವೀಕರಿಸಿದ್ದಾರೆ. ಮೆಗಾ ಫ್ಯಾಮಿಲಿಯಿಂದ ಅರ್ಧ ಡಜನ್ಗಿಂತ ಹೆಚ್ಚು ಹೀರೋಗಳು ಇಂಡಸ್ಟ್ರಿಯಲ್ಲಿದ್ದಾರೆ. ಇಂತಹ ನಾಯಕ ನಟನ ಚಿತ್ರ ಕೂಡ ರಿಲೀಸ್ ಆಗದೆ ಹಾಗೆ ಉಳಿದಿರುವ ವಿಷಯ ಕೂಡ ಇದೆ. ಇದನ್ನು ಕೇಳಿ ಅಭಿಮಾನಿಗಳು ಆಶ್ಚರ್ಯ ಪಡ್ತಾ ಇದ್ದಾರೆ. ಹಲವರಂತೂ ಅದನ್ನು ರಿಲೀಸ್ ಮಾಡಿ ನೋಡಿ ಬಿಡ್ತೀವಿ ಅಂತಿದ್ದಾರೆ. ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್ ಕೂಡ ಮುಗಿದ ನಂತರ ರಿಲೀಸ್ ಆಗದೆ ನಿಂತು ಹೋಗಿರುವ ಸಿನಿಮಾ ಯಾವ್ದಂದ್ರೆ ಶಾಂತಿ ನಿವಾಸಂ. ಚಿರಂಜೀವಿ, ಮಾಧವಿ ಹೀರೋ ಹೀರೋಯಿನ್ ಆಗಿ ನಟಿಸಿದ ಈ ಸಿನಿಮಾಗೆ ಬಾಬು ನಿರ್ದೇಶನ ಮಾಡಿದ್ದಾರೆ. ಆದ್ರೆ ಈ ಸಿನಿಮಾ ಮಾತ್ರ ಬಿಡುಗಡೆಯಾಗಲಿಲ್ಲ. ಈ ಚಿತ್ರ ಯಾವುದೇ ಬೇರೆ ಕಾರಣಕ್ಕೆ ನಿಂತಿಲ್ಲ, ಬದಲಾಗಿ ನಿರ್ಮಾಪಕರ ಕಾರಣದಿಂದ ನಿಂತು ಹೋಗಿದೆ ಎನ್ನಲಾಗಿದೆ. ಈ ಚಿತ್ರ ಬಿಡುಗಡೆಗೆ ಸಿದ್ಧವಾಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ನಿರ್ಮಾಪಕರು ನಿಧನರಾಗಿದ್ದಾರೆ. ಅದರಿಂದ ಈ ಸಿನಿಮಾ ರಿಲೀಸ್ ನಿಂತು ಹೋಗಿದೆ. ಆ ನಂತರವಾದರೂ ಈ ಸಿನಿಮಾವನ್ನ ಬಿಡುಗಡೆ ಮಾಡಬಹುದು ಎಂದು ಅಭಿಮಾನಿಗಳು ಮಾತನಾಡಿಕೊಳ್ತಾ ಇದ್ರು. ಆದ್ರೆ ಸೆಂಟಿಮೆಂಟ್ ಆಗಿ ಬ್ಯಾಡ್ ಫೀಲ್ ಆದ್ರೂ ಏನೋ ಶಾಂತಿ ನಿವಾಸಂ ರಿಲೀಸ್ ಮಾಡಲು ಯಾರು ಮುಂದೆ ಬರಲಿಲ್ಲ ಎನ್ನಲಾಗಿದೆ. ಈ ಯಂಗ್ ಡೈರೆಕ್ಟರ್ ವಶಿಷ್ಠ ಜೊತೆಗೂಡಿ ವಿಶ್ವಂಭರ ಮೂವಿಯಲ್ಲಿ ಚಿರಂಜೀವಿ ನಟಿಸುತ್ತಿದ್ದಾರೆ. ಅನಂತರ ಶ್ರೀಕಾಂತ್ ಓದೇಲ್ ಜೊತೆ ಕೈ ಜೋಡಿಸಲಿದ್ದಾರೆ ಎಂದು ತಿಳಿದು ಬಂದಿದೆ.